ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಇತ್ತೀಚೆಗೆ ಕಾಶ್ಮೀರ ಪಹಲ್ಗಾಮ್ ದಾಳಿಯಲ್ಲಿ ನಾರಿಯರ ಕುಂಕುಮ ಅಳಿಸಿದ್ರು. ಅದೇ ಸಿಂಧೂರ ಹೆಸರಿನಲ್ಲಿ ಪಾಪಿ ಪಾಕಿಸ್ತಾನ ಉಗ್ರರು ಉಡಿಸು. ಭಾರತದ ವಾಯುದಾಳಿಗೆ ಪಾಕಿಸ್ತಾನ ಪತರಗುಟ್ಟಿ ಹೋಗಿದೆ. ಗೆಳೆಯರೇ, ಭಾರತ ಏರ್ ಸ್ಟ್ರೈಕ್ ಮೂಲಕ ಪಾಕಿಸ್ತಾನದಲ್ಲಿ ರಾತ್ರಿ ದೀಪಾವಳಿ ಆಚರಣೆ ಮಾಡುತ್ತಲ್ಲ, ಅದ್ರ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ. ಭಾರತದ ಸೇನೆಗೆ ಹೊಸ ವೆಪನ್ ಒಂದು ಬಂದು ಸೇರಿಕೊಂಡಿದೆ. ಅದರ ತಾಕತ್ತೇನು, ಯಾವುದು ಆ ವೆಪನ್ನು ನೋಡ್ಕೊಂಡು ಬರೋಣ ಬನ್ನಿ. ವಿಶ್ವಕ್ಕೆ ಭಾರತ ತಾನೇ ಬೇರೆ, ತನ್ನ ಸೋಚೆ ಬೇರೆ ಅನ್ನೋದನ್ನು ತೋರಿಸಿಕೊಟ್ಟಿದೆ. ಇಷ್ಟಕ್ಕೆ ಭಾರತ ಸುಮ್ಮನಾಗಿ ಬಿಡುತ್ತಾ? No chance. Bharat ವಾಯುದಾಳಿ ನಡೆಸೋದಕ್ಕೂ ಮುನ್ನ ನಮ್ಮವರು ಏನೆಲ್ಲ ಹೇಳಿದ್ರು ಗೊತ್ತಾ? ರಫೇಲ್ ಯುದ್ಧ ವಿಮಾನಕ್ಕೆ ಮೋದಿ ಕಟ್ಟಿದ ಮೆಣಸಿನಕಾಯಿ ನಿಂಬೆಹಣ್ಣು ಬಿಚ್ಚೋದೆಂದು ಕೇಳ್ರಿ ಅಂತ ಲಕ್ನೋ ಕಾಂಗ್ರೆಸ್ ಅಧಿವೇಶನದಲ್ಲಿ ಕಾಶಿಯಲ್ಲಿ ಪದೇ ಪದೇ ಮೋದಿ ವಿರುದ್ಧ ನಿಂತು ಲೋಕಸಭೆಯಲ್ಲಿ ಸೋಲ್ತಿದ್ರಲ್ಲ ಕಾಂಗ್ರೆಸ್ ಲೀಡರ್ ಪಿಂಕಿ ಆಪ್ತ ಅಜಯ್ ಹೇಳಿಕೆ ಸುದ್ದಿಯಾಗುತ್ತೆ. ಅದೇ ರಫೇಲ್ ಪಾಕಿಸ್ತಾನ ಉಗ್ರರ ಅಡಗುದಾಣ ಉಡಾಯಿಸಿದೆಯಲ್ಲ, ಅದನ್ನು ರಾಯಿಗೆ ಹೇಳೋದು ಯಾರ್ರೀ? ಅದೇ ಪಂಜಾಬಿನ ಮಾಜಿ ಮುಖ್ಯಮಂತ್ರಿ ಚರಣ್ಜಿತ್ ಸಿಂಗ್ ಇದ್ದಾರಲ್ಲ, ಅವರು 2019 ಏರ್ ಸ್ಟ್ರೈಕ್ ಸಾಕ್ಷಿ ಕೊಡಿ ಅಂತಿದ್ದಾರೆ. ಈಗ ಭಾರತ ನಡೆಸಿದ ದಾಳಿಗೂ ಸಾಕ್ಷಿ ಕೇಳಿದರೆ ಅಚ್ಚರಿಯೇನಿಲ್ಲ. ಅದೇ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪಾಕ್ ವಿರುದ್ಧ ಯುದ್ಧ ಬೇಡವಂತೆ, ಶಾಂತಿ ಬೇಕಂತೆ. ಇನ್ನು ಭದ್ರತಾ ವೈಫಲ್ಯ ಅಂತ ಸೇರಿಸೋದನ್ನು ಮರೆಯೋದಿಲ್ಲ. ಈಗೇನಂತೆ ರಾಜ್ಯದಲ್ಲಿ ಕೋಮುಗಲಭೆ, ಹೆಣಗಳ ಮೇಲೆ ಹೆಣ ಬಿತ್ತಲ್ಲ, ನಿಮ್ಮ ಇಂಟೆಲಿಜೆನ್ಸ್ ಏನು ಕತ್ತೆ ಕಾಯುತ್ತಿತ್ತ? ಅದೇ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಬಾಂಬ್ ಅಟ್ಯಾಕ್ ಆಯಿತು, ಉಗ್ರರು ದಾಳಿ ನಡೆದಿತ್ತಲ್ಲ, ಅದೇನು CM ಸಾಹೇಬ್ರೆ? ಅತ್ತೆ ಮಾಡಿದರೆ ಮಾತ್ರ ಸರಿ, ತಪ್ಪು ಸೊಸೆ ಮಾಡಿದರೆ ಮಾತ್ರ ತಪ್ಪ? ನಮ್ಮ ನಟ ಭಯಂಕರ ಪಕಾಚ ಪಾಕಿಸ್ತಾನ ಕಲಾವಿದರ ಬಾಯ್ಕಟ್ ಮಾಡಬಾರ್ದಿತ್ತು ಅಂತಾನೆ. ಅವರೇನು ಕರೆದುಕೊಂಡು ಬಂದು ತೊಡೆ ಮೇಲೆ ಕೂಸ್ಕೊಳ್ಬೇಕಿತ್ತ? ಕನ್ನಡಿಗರ ಕರ್ಕೊಂಬರೋದಕ್ಕೆ ಕಾಶ್ಮೀರಕ್ಕೆ ಹೋಗಿದ್ರಲ್ಲ ನಮ್ಮ ಮಿನಿಸ್ಟ್ರು ಲಾರ್ಡ್ ಅಲ್ಲರಿ ಲ್ಯಾಡಿನ್ ಕಣ್ಣಿಗೆ ನೀರು ಅಂಗಿಯೇ ಕಾಣಲಿಲ್ವಂತೆ. ಅವರು ಏನು ಕನ್ನಡಿಗರ ಕರತರಕ್ಕೆ ಹೋಗಿದ್ರ, ಪತ್ತೇದಾರಿ ಕೆಲಸ ಮಾಡೋಕ? ಇವರ ಹೇಳಿಕೆ ಗಮನಿಸಿದರೆ ಉಗ್ರರಿಗಿಂತಲೂ ಇವರೇ ಡೇಂಜರ್ ಅನಿಸೋದಿಲ್ವಾ?
ಅದೇ ಮಂಗಳೂರು ವಾಂತಿ ಭಾರತಿ ಪ್ರಗತಿಪರನ್ನು ಕೂರಿಸಿಕೊಂಡು ಅವರ ಬಾಯಿಂದ ದೇಶ ವಿರೋಧಿ ಹೇಳಿಕೆ ಕೊಡಿಸುತ್ತೆ. ಪಾಕಿಸ್ತಾನ ಮೀಡಿಯಾ ಬ್ಯಾನ್ ಮಾಡಿದ ಹಾಗೆ ದೇಶದ ವಿರುದ್ಧ ನೆಗೆಟಿವ್ ಸುದ್ದಿ ಬಿತ್ತರಿಸುವ ವಾಂತಿ ಭಾರತಿ ಏಕೆ ಬ್ಯಾನ್ ಇಲ್ಲ? ಇದೆಂಥ ಮನಸ್ಥಿತಿ ರೀ ಗೆಳೆಯರೇ? ಅವರ ಹಣೆ ಬರವೇ ಅಷ್ಟು. ನಾಯಿ ಬೊಗಳುವ ಗುಣ ಆನೆ ನಡೀತಿರಬೇಕು. ಎಲ್ಲ ಅಸಹಕಾರ ನಡುವೆಯೂ ಹೆಮ್ಮೆ ಪಡುವ ದೇಶೀಯ ವೆಪನ್ಸ್ ಅದು ಸ್ವಾಮೇಡ್ ಭಾರತೀಯ ಸೈನ್ಯಕ್ಕೆ ಎಂಟ್ರಿ ಕೊಟ್ಟಿದೆ. ಅಮೇರಿಕಾ, ರಷ್ಯಾ, ಇಸ್ರೇಲ್ ಹಾಗೂ ಚೀನಾ ದೇಶದಲ್ಲಿ ಮಾತ್ರ ಇದ್ದು ಭಾರತ ಇದ್ಯಾವ ದೇಶದ ಮಾಡೆಲ್ ಅರಿವಿಲ್ಲದೆ ಸ್ವಾಮೇಡ್ ಯುದ್ಧೋಪಕರಣ ವಿಷಯದಲ್ಲಿ ದೇಶೀಯತೆ ಮರೆಯುವ ಮಹತ್ವಾಕಾಂಕ್ಷಿ ಕನಸು ಸಾಕಾರಗೊಳ್ಳುತ್ತಿರುವುದು ಖುಷಿಯ ಸಂಗತಿ ಅಲ್ವೇನ್ರಿ ಭಾರತೀಯರಿಗೆ? ಗೆಳೆಯರೇ, ಹಾಗಾದರೆ ಭಾರತದ ಸೇನೆ ಬತ್ತಳಿಕೆಗೆ ಸೇರುತ್ತಿರುವ ಹೊಸ ಅಸ್ತ್ರ ಯಾವುದು, ಅದರ ವಿಶೇಷ ಏನು, ಅದರಿಂದ ಆಗುವ ಪ್ರಯೋಜನ ತಿಳಿಸುವ ಪ್ರಯತ್ನದಲ್ಲಿದ್ದು ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಭಾರತದ ಬತ್ತಳಿಕೆಯಲ್ಲೀಗ ಲೇಸರ್ ವೆಪನ್, ಅದರ ಕೆಪಾಸಿಟಿ ಎಷ್ಟು ಗೊತ್ತಾ? 30 ಹಾರ್ಫೋರ್ಸ್ ಡ್ರೋನ್ ಹೊಡೆದು ಹಾಕೋದಷ್ಟೇ ಅಲ್ಲ, ಹತ್ತಿರ ಹೋದರೆ ಸುಟ್ಟು ಭಸ್ಮ ಮಾಡಿ ಹಾಕುತ್ತೆ. ವಿದೇಶಿ ತಂತ್ರಜ್ಞಾನ ಎರವಿಲ್ಲದೆ ಭಾರತದ ಸ್ವಾಮೇಡ್ ವಿಶೇಷ ಏನು ಗೊತ್ತಾ? DODI ಸಿದ್ಧ ಮಾಡಿದ ಭಾರತದ ಹೆಮ್ಮೆ. ಭಾರತ ಪಾಕ್ ಯುದ್ಧ ನಡೆದರೆ ಲೇಸರ್ ಹೇಗೆ ಬಳಕೆ? ಪಾಕಿಸ್ತಾನ ಸೈನ್ಯ ಅಲ್ಲದೆ ಅವರೊಟ್ಟಿಗೆ ಭಯೋತ್ಪಾದಕರು ಹಾರಿಸುವ ಡ್ರೋನ್ ದಾಳಿ ತಡೆಯುವ ಶಕ್ತಿ ಇದೆಯಾ? ಲೇಸರ್ ವೆಪನ್ ಭಾರತದ ಹೆಮ್ಮೆ ಕಣ್ರಿ ಗೆಳೆಯರೇ. ಲೇಸರ್ ವೆಪನ್ ಒಂದು ವಿಶಿಷ್ಟ, ಅತ್ಯಾಧುನಿಕ ಮತ್ತು ಶಕ್ತಿಶಾಲಿ. ಭಾರತೀಯ ಸೈನ್ಯಕ್ಕೆ ಸೇರ್ಪಡೆಯಾದ ಹೊಸ ಅಸ್ತ್ರದ ಕುರಿತು ಮಾತನಾಡುತ್ತಿದ್ದೇನೆ. ಲೇಸರ್ ವೆಪನ್ ಇದು ಕೇವಲ ಒಂದು ನವೀನ ತಂತ್ರಜ್ಞಾನವಲ್ಲ, ಭಾರತದ ಸೇನೆಯಿಂದ ಸೈನಿಕ ಶಕ್ತಿಗೆ ಹೊಸ ಆಯಾಮ ನೀಡುವ, ಭವಿಷ್ಯ ಬದಲಾಗಿಸುವ, ಡ್ರೋನ್ ದಾಳಿ ಎದುರುವ ಲೇಸರ್ ಆಯುಧ. ಇದು 30 HP ಸಾಮರ್ಥ್ಯ ಹೊಂದಿದೆ ಲೇಸರ್ ಗನ್. ಡ್ರೋನ್ ಹೊಡೆದು ಹಾಕೋದಷ್ಟೇ ಅಲ್ಲ, ಭಸ್ಮ ಮಾಡುವ ಶಕ್ತಿಯೂ ಇದೆ. ಗೆಳೆಯರೇ, ನಿಮಗಿದೇನು ಗೊತ್ತಿಲ್ಲ ಅಂತಲ್ಲ, ಯುದ್ಧ ಕಾಲ ಕಾಲಕ್ಕೆ ಬದಲಾಗ್ತಾ ಬಂತಿದೆ. ಹಿಂದೆ ಕಲ್ಲು ಕವಣೆ ಮೂಲಕ ಪ್ರಾಣಿಗಳ ಬೇಟೆಯಾಡಿದರೆ ನಂತರ ಚೂಪಾದ ಕಲ್ಲು ಬರ್ಜಿ ಬಳಸ್ತಿದ್ರು. ಇನ್ನು ರಾಮಾಯಣ ಮಹಾಭಾರತ ಕಾಲಕ್ಕೆ ಹೋದರೆ ಗದೆ, ಕತ್ತಿ, ಈಟು, ಬಿಲ್ಲು, ಬಾಣ, ರಥ, ಕುದುರೆ, ಆನೆಗಳ ಯುದ್ಧಕ್ಕೆ ಬಳಸ್ತಿದ್ರು. ಆನೆ, ಕುದುರೆ, ಕಾಲಾಳುಗಳ ಬಲದ ಮೇಲೆ ಯಾರು ಸ್ಟ್ರಾಂಗ್ ಎನ್ನುವುದರ ಮೇಲೆ ನಿರ್ಣಯ ಆಗ್ತಿತ್ತು. ನಂತರ ಮದ್ದುಗುಂಡು ಬಂತು. ನಂತರ ಕಾಲಮಾನಕ್ಕೆ ತಕ್ಕ ಹಾಗೆ ಯುದ್ಧವೂ ಬದಲಾಗ್ತಾ ಹೋಯಿತು. ಭೂಸೇನೆ, ವಾಯುಸೇನೆ, ಜಲಸೇನೆ, ಯುದ್ಧ ವಿಮಾನ ಹೀಗೆ ಬದಲಾಗುತ್ತಾ 6ನೇ ತಲೆಮಾರಿನ ಯುದ್ಧ ವಿಮಾನಕ್ಕೆ ನಾವು ಬಂದು ನಿಂತಿದ್ದೇವೆ. ಹಾಗೆ ಯುದ್ಧ ಅಂದರೆ ಡ್ರೋನ್ ಇಲ್ಲದೆ ನಡೆಯೋದೇ ಇಲ್ಲ.
ಅದಕ್ಕೆ ಉಕ್ರೇನ್ ರಷ್ಯಾ ವಾರ ಸಾಕ್ಷಿ. ಡ್ರೋನ್ ದಾಳಿ ತಡೆಯುವುದಕ್ಕಾಗಿ Israel Iron Dome, Iron Beam ಇದ್ದರೂ ಹಮಾಸ್ ಹಾರಿಸಿದ ಸಾಧಾರಣ ಡ್ರೋನ್ ನೆತನ್ಯಾಹು ಮನೆ ಅಂಗಳಕ್ಕೆ ಬಂದು ಬಿದ್ದಿತ್ತು. ಅನಾಹುತ ಆಗಲಿಲ್ಲ ಬಿಡಿ. ಭಾರತ ಡಿಫೆನ್ಸ್ ವಿಷಯದಲ್ಲಿ ಸ್ವಾಭಿಮಾನ ಸಾಧಿಸುವ ನಿಟ್ಟಲ್ಲಿ ಯಶಸ್ವಿ ಹೆಜ್ಜೆ ಇಟ್ಟಿದ್ದರೆ ಅದರ ಫಲ ವಿದೇಶಕ್ಕೆ ಆಯುಧ ಪೂರೈಕೆ ಮಾಡುವಷ್ಟು ಭಾರತ ಬದಲಾಗಿದೆ. ಆರಂಭದಲ್ಲಿ ಮೇಕ್ ಇನ್ ಇಂಡಿಯಾ ಕುರಿತು ಕುಹುಕ ಆಡಿದ್ದರೂ ಅದರ ಪರಿಣಾಮ ಡಿಫೆನ್ಸ್ ಉತ್ಪಾದನೆ ಭಾರತದ ಸ್ವಾವಲಂಬಿ ಹಾದಿಯಲ್ಲಿದೆ. ಲೇಸರ್ ವೆಪನ್ ತಾಕತ್ತಿದೆಯಲ್ಲ, ಅದು 30 ಹಾರ್ಸ್ ಪವರ್ಸ್. ಅಂದರೆ ಸೂರ್ಯನ ಮುಟ್ಟೋದಕ್ಕೆ ಹೋದರೆ ಸುಟ್ಟು ಬೂದಿ ಆಗುತ್ತಲ್ಲ, ಹಾಗೆ ಲೇಸರ್ ವೆಪನ್ ಕೇವಲ ಡ್ರೋನ್ ಹೊಡೆದು ಉರುಳಿಸೋದಿಲ್ಲ. ಅದಕ್ಕೆ ಮುತ್ತಿಡೋದಕ್ಕೆ ಹೋದ ಪತಂಗ ಹೇಗೆ ಸುಟ್ಟು ಹೋಗುತ್ತೋ ಹಾಗೆ ಅದೇ ಟ್ರಾನ್ಸ್ಫಾರ್ಮ್ ವಿದ್ಯುತ್ ಲೈನ್ ಪವರ್ 33 kV ಇರುತ್ತೆ. ಎಲ್ಲಾದರೂ ಟಚ್ ಮಾಡಿದರೆ ಸುಟ್ಟು ಹೋಗೋದು ನಿಶ್ಚಿತ. ಅದೇ ಹೆವಿ ಲೈನ್ 66 kV ಇರುತ್ತೆ. ಆ ಲೈನ್ ಟಚ್ ಮಾಡಿದರೆ ಸುಟ್ಟು ಬೂದಿ ಆಗುತ್ತಲ್ಲ, ಹಾಗೆ ಲೇಸರ್ ಡ್ರೋನ್ ಭಸ್ಮ ಮಾಡಿ ಹಾಕುತ್ತೆ. ಭದ್ರತೆಯಾಗಿ ಇದು ಭಾರತದಲ್ಲಿ ಮಾತ್ರವಲ್ಲ, China, Russia, Israel, America laser weapon ಸಾಧನ ಇದ್ದು ಆ ದೇಶಗಳ ಸಾಲಿಗೆ ಭಾರತವೂ ಸೇರಿದೆ. ಭಾರತ ಸ್ವಂತವಾಗಿ ದೊಡ್ಡ ಲೇಸರ್ ಹೆಮ್ಮೆ ಪೂರೈಸಿಕೊಂಡಿದೆ. ಎಲ್ಲ ದೇಶಗಳಿಗೂ ಶಕ್ತಿಯುಳ್ಳ ಸುಧಾರಿತ ಆಯುಧ ಹೊಂದಿರುವ ಭಾರತ DODI defence research ಮತ್ತು ಡೆವಲಪ್ಮೆಂಟ್ ಆರ್ಗನೈಸೇಷನ್ ಸಿದ್ಧಪಡಿಸಿದ ಲೇಸರ್ ವೆಪನ್ ಮೂಲಕ ತನ್ನ ಪ್ರತಿಸ್ಪರ್ಧಿಗಳೊಡನೆ ತಂತ್ರಜ್ಞಾನದಲ್ಲಿ ಭಾರತವೇನು ಕಮ್ಮಿಲ್ಲ ಎನ್ನುವುದು ಜಗತ್ತಿಗೆ ಸಾರಿದೆ. ಗೆಳೆಯರೇ, ಭಾರತ, ಅರ್ಜೆಂಟೈನಾ, UAE, Sri Lanka, Malaysia ಸೇರಿದಂತೆ ಹಲವಾರು ರಾಷ್ಟ್ರಗಳಿಗೆ ಅತ್ಯಾಧುನಿಕ ಆಯುಧ ಭಾರತ ರಫ್ತು ಮಾಡ್ತಾ ಇದೆ. ಇದು ಅವಶ್ಯಕತೆಗೆ ಅನುಗುಣವಾಗಿ ದೇಶಗಳಿಗೆ ಆರ್ಥಿಕ ಮತ್ತು ಭದ್ರತೆಯ ಒಳನೋಟ ನೀಡುತ್ತೆ. ಪಾಕಿಸ್ತಾನದೊಂದಿಗೆ ಯುದ್ಧದ ಸಂದರ್ಭದಲ್ಲಿ ಲೇಸರ್ ವೆಪನ್ ಡ್ರೋನ್ ಮತ್ತು ಯುದ್ಧ ವಿಮಾನಗಳನ್ನು ಸೂಕ್ಷ್ಮವಾಗಿ ಹೊಡೆಯಲು ಲೇಸರ್ ವೆಪನ್ ಆಯುಧವಾಗುತ್ತೆ. ಸಾಕ್ಷಾತ್ಕಾರ ಏನೆಂದರೆ, ಭಯೋತ್ಪಾದಕರು ತಮ್ಮ ಡ್ರೋನ್ ಮೂಲಕ ಭಾರತದ ಒಳಗೆ ನುಸುಳಲು ಪ್ರಯತ್ನಿಸಿದರೆ ಲೇಸರ್ ಗನ್ ಕ್ಷಣದಲ್ಲಿ ಹೊಸುಕಿ ಹಾಕುತ್ತೆ. ಭಾರತ ಮುಂದುವರಿದ ತಂತ್ರಜ್ಞಾನ ಬಳಸಿ ಒಂದು ಸಾಮರಸ್ಯ, ಭದ್ರತೆ ಮತ್ತು ಶಕ್ತಿಶಾಲಿತೆ ಕಾಪಾಡುತ್ತದೆ. ಇದು ಹೊಸ ದೃಷ್ಟಿ, ನವೀಕರಣ ಮತ್ತು ಶಕ್ತಿಯ ಪ್ರಪಂಚ.
ನಮ್ಮ ದೇಶ ಪ್ರಗತಿಯತ್ತ ಹೆಜ್ಜಾಗ್ತಿದೆ. DODI ಇಂದ ಆರಂಭವಾದ ಲೇಸರ್ ವೆಪನ್ ಸೇನೆಗೆ ಸುರಕ್ಷತೆ ಮತ್ತು ಶಕ್ತಿಯ ಹೊಸ ಹಾದಿ ತರ್ತಾ ಇದೆ. ಭದ್ರತೆಗಾಗಿ ಭಾರತ ಸದಾ ಸಿದ್ಧವಾಗಿದೆ. ಗೆಳೆಯರೇ, ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.